ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ.
ನಿನ್ನೆ ಆಗೋ ನಾಟಕ ಬೇರೆ, ಇವತ್ತಾಗೋ ನಾಟಕ ಬೇರೆ. ಯಾಕಂದ್ರ ಬಾಳ ಡೇಂಜರ್ ಅದ ಇವತ್ ನಾಟಕ. ಯಾಕಂದ್ರ ನಾವು ಕಲ್ಲಿದ್ದಂಗ ಇದ್ದೇವು, ನಮ್ಮನ್ನು ಶಿಲೆ ಮಾಡ್ದವ್ರು ನಮ್ಮ ವೀರೇಶ್ ಮಾಸ್ತರ್. ಅವ್ರಿಗೆ ನಮ್ಮ ಧನ್ಯವಾದಗಳು. ಬಂದಾರ ಅಂದ್ರೆ ಟೇಜ್ ಬೆಂಕಿನೇ ಈಗ ನೋಡಿ ಬರ್ರಿ. ಮ್ಯಾಗಜೋಳ ಬೀಸ್ತಂದಿನ ಮಾಸ್ತ ನಿನ್ನೆ ತೊಗೊಂಡಾರ ಯಾರು ಬಿತ್ತಿಲ್ಲ ಅಂತ ಇವತ್ತರ ತೊಗೊಂಡು ಹೋಗಿ ಬಿತ್ತು ಬರ್ರಿ ಬರ್ರಿ. ಈಗ ಇವತ್ತು ಬರ್ರಿ, ಇವತ್ತು ಬಾಳ ಡೇಂಜರ್ ತಂದಿನ ಬರೇ ಓದೋದು ಒಳಗ ಎಣ್ಣಿನೂ ಕೊಟ್ಟು ಕಳಿಸ್ಯಾರ ನಮಗೀಗ. ಎಣ್ಣಿನ ಹತ್ತದು ಅದನ್ನು ಬಿತ್ತೋದು ಏನಾತು ಅಲ್ಲಿ ಇವತ್ತ. ಸ್ಟಿಂಗ್ ಹಾಕ ಮಾಸ್ತರ್, ಸ್ಟಿಂಗ್.
ಕಡಿಮೆ ಕೊರೋಣ ಒಬ್ಬರ ಲಂಗಣ ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಲಾದೇನ. ಹೊರಗ ಬಾ ಹೆಗಳತಿ ಹೊರಗ ಬಾ, ತೋರಿಸು ಬಾ ಮಾರಿ ತೋರಿಸು ಬಾ.
ಬಂದ್ರೆ ಮಾಮನ ಬುಲೆಟ್ ಗಾಡಿ ಬಡ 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 ಬಡ
ಬಲಿಬಿಲಿ ಬೋರಿ ವೈಯಾರಿ, ಬಾದಾಮಿ ಬಣ್ಣದ ಗಜಗೋರಿ, ಹತ್ತೀದಿ ಗಮ ಗಮ ಕಸ್ತೂರಿ, ಹರಿದಿಟ್ಟ ಹುಡುಗಿ ನಿನ್ನ ತಂಬೂರಿ, ಜಂತರ್ ಮಂತರ್ ಜಾದು ಮಾಡಿದಿ, ಸುಳ್ಳು ನಟ ಗುರಿ ಹಿಸಿದಿ. ಜಂತರ್ ಮಂತರ್ ಜಂತರ್ ಮಂತರ್ ಜಂತರ್ ಮಂತರ್ ಜಾದು ಮಾಡಿದಿ, ಸುಳ್ಳು ನಟ ಗುರಿ ಹಿಸಿದಿ. ಬಲಿಗಿಲಿ ಬೋರಿ ವೈಯಾರಿ, ಬಾದಾಮಿ ಬಣ್ಣದ ಗಜಗೋರಿ.
ಟಮಾಟಿ ಕೆಂಪ ಕೆಂಪ ಹೊಡಿಬೇಡ ಒಂದು ಪಂಪ. ಟಮಾಟಿ. ಏ ತಮ್ಮ, ಯಾರ ನೀನ? ದಾರಾಗ ನಿಂತ್ಕೊಂಡ್ ಹಿಂಗ್ ಒದರ್ಕೋತ್ ನಿಂತಿಯಲ್ಲ, ಅದು ಮಠ ಮಠ ಮದ್ದಿನ ಬಿಸಿಲಾಗ. ಸ್ವಲ್ಪ ಸೈಡ್ ಸರದ ಒದರ್ಕೋತ್ ನಿಂದ್ರ ತಮ್ಮ.
ಬಂದೆ ತಮ್ಮ ಬಾ. ನಾವು ನಿನ್ನೆ ಹಿಡಿದು ಒಂದು ದಿವಸ ಗ್ಯಾಪ್ ಆದಕ್ಕೆ ನಮ್ಮನ್ನು ಮೈಯೆಲ್ಲ ಉರುಪು ಬಿಟ್ಟಾದ. ಇವತ್ತು ಬಂದಿರಲ್ಲ, ಬಂದ್ರ ಬಂದ್ರ ಹಿಂಗ್ ಬದರ್ಲತ್ತಾರ ಹಂಗ. ಅದು ಈ ಪಬ್ಲಿಕ್ ರೋಡ್ ನಾವು ನಿಂತೀವಿ ಅಂದ್ರೆ ನಿಮಗೆ ಏನ್ ತ್ರಾಸ ಆಗ್ತದ? ಹಾ
ಏ ಯಜಮಾನ್ರ, ಈ ಪಬ್ಲಿಕ್ ರೋಡ್ ನ್ಯಾಗ ನಿಂತ ಒದರಾಕತ್ತಿರಲ್ಲ, ಇದಕ್ಕ ಪಂಚಾಯತಿ ಪರ್ಮಿಷನ್ ತಕೋಬೇಕ.
ಹಾ
ಅದು ಯಾಕ್ ಗೊತ್ತೇನ? ಪಂಚಾಯತಿ ಕಡೆ ಹೋಗೋರು ಬರೋರು ಹೋಗೋರು ಬರೋರು ಮರ್ಯಾದೆ ಕೊಡಾಕ.
ಇದೇನ ಹಿರಿಯರು ಕೊಡೋ ಮರ್ಯಾದೆ?
ಅವ್ರಿಗೆ ಹೋಲಕ್ ಇಲ್ಲಿ ಹೊರಪೇಟೆ ರೋಡ್ ಕುಲ್ಲನೆ ಇಟ್ಟಿದ್ದೇವಲ್ಲ ನಾವು. ನಾವು ಇಲ್ಲಿ ಹಿಂಗ್ ಸಂದ್ರಿ ನಿಂತಿದ್ರು ಇವಾಗ ಏನಾಗ್ತದ? ಇಲ್ಲ, ನೀವು ಬಂದರೆ ಬಂದು ಹಿಂಗ್ ಬೊಂಗ್ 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 ನಮ್ ತಿರುಗಿದಾರ ಮುಂದಿನ ಬೊಂಗ ಹೋದ್ರ ನಾವ್ ಯಾಕೆ ಮುಂಜಾನೆ ಎದ್ದ ಕೂಡಲೇ ನಿಮ್ ಜಗಳ ಸಿಕ್ಕದಲ್ಲ, ಯಾಕೆ ಹಿಂಗ್ ಮಾಡ್ಲತ್ತೀರಿ?
ಏ ದೋಸ್ತ, ಯಾಕ ಮೈಯಾಗ ಹಂಗೈತೆ ಹಿಂಗ್ ಮಾತಾಡಕತ್ತಿಯಲ್ಲ?
ಹೌದು,
ಮನ್ಯಾಗ ಹೇಳಿ ಬಂದಿನ ಇಲ್ಲ? ದೋಸ್ತ ಸರಕ್ ಸರಕ
ಮೈ ಮ್ಯಾಗ ಬರಬೇಡ ನೀನ ಒಯ್ದು. ಯಾಕಂದ್ರ ನಮಗೊಂಥರ ಆಗ್ತದ ಹೆಣ್ಮಕ್ಳು ಬಂದ್ರ. ಇಲ್ಲ, ಇಟ್ಟೆಲ್ಲ ಹೇಳಾಕಿ ನೀವು ಯಾರ ರಸ್ತೆಯಲ್ಲಿ ಬಂದ್ರಿ? ಬರುದು ಬಂದಿರಿ ಬರ್ಲಿ ಇರ್ಲಿ, ನೀವು ಯಾರಾದ್ರೂ ನಾವು ವಿಚಾರ ಮಾಡ್ಕೋತ ನಿಂತ್ರ ನೀವೇನು ಬರೋರು ಬಂದ್ರೆ ನೀವು ಆ ಕಡೆ ಮುಖ ಮಾಡ್ಕೊಂಡ್ ನಿಂತು ಮಾತಾಡಕೋತ ನಿಂತರ ನಿಮ್ದು ಕೂಣ ಹಿಡುದ ಹಂಗ ಇರ್ಲಿ. ಒಂದ್ ಸ್ವಲ್ಪ ಮಖದಾಗ ಮುಖ ಕೊಟ್ಟು ಅವ್ನ ಕತನಾಕ ಮಾಡ್ದಾಗ ಹಿಂಗ ಮಾಡಿ ತಟ್ಟಿ ಹೊಡೆದ್ ನೋಡಿದ್ರೆ ಕೂಣ ಹಿಡಿತೇವಪ್ಪ. ನೀವೇನು ಮೇಲೆ ನೀವು ಆ ಮೈಕ ನಾವ್ ಈ ಮೈಕ ಅಲ್ಲ, ಏನಾರ ಕುಣದು ಕುಂಪಾಡ್ತೀವಿ ತಟ್ಟಿ ಹೊಡೆದ್ರೆ ನಾವು ಕೂಣ ಹಿಡಿತೇವಪ್ಪ. ಯಾರನ್ನೋದು ನಮಗೆ ತೋರಿಸ್ಬೇಕಾಗ್ಯದ, ನೀವು ತೋರಿಸ್ರಿ ನಮಗ.
ಏನ್ರಿ ಸ್ವಾಮಿಗಳ, ಒಬ್ರ ನಿಂತ್ ಮಾತಾಡಕತ್ತಿರಲ್ಲ ಅಂತ ವಿಚಾರ ಏನಾಯ್ತಿ?
ನಾವು ಯಾರನ್ನೋದು ಸ್ವಲ್ಪ ವಿಚಾರ ಮಾಡಕತ್ತಿದ್ದೇವ್ರಿ. ಯಾಕಂದ್ರೆ ಇಡೀ ಆಲ್ ಕರ್ನಾಟಕ ತಿರ್ಗಾಡೋದ್ ಮಕ್ಕಳು ನಾವು. ಇಲ್ಲೇ ಸಿರ್ನಾಳ ಸಿದ್ದಾಪುರ ಬಿಟ್ಟಿಲ್ರಿ ನಾವು.
ಹೌದು,
ಯಾಕ ಬೀಜದ ವ್ಯಾಪಾರ ನಾವು ಹಂಗೆ.
ಹಾ
ನನ್ನ ಅಷ್ಟೆಂಟಾದ ನಮ್ಮ ತಮ್ಮ್ಯಾಗಾದ್ರೂ ಕುಣ ಸಿಕ್ಕಿಲ್ಲ. ಅದಕ್ಕೆ ನೀವು ಯಾರು ಇರ್ಬೋದು ಅಂತ ಒಂದ್ ಸ್ವಲ್ಪ ವಿಚಾರ ಮಾಡ್ಕೋತ ನಿಂತಿದ್ದೇವು.
ಹೌದೌದು, ಬಂದೈತೇನ್ರಿ ಕಂಪ್ನಿ ಬೀಜ ಗೋಪುರಿ?
ಇದು ನಮ್ಮ ನಿನ್ನೆ 28 ತಾರೀಕಿಗೆ ಬಂದಿದ್ದು ನಮ್ಮ ಗಂಗಾ ಫಿಗರ್ ಇದು. ಏ ನೀ ಎಷ್ಟು ಡೇಂಜರ್ ಇದೆ ನನಗೆ ಗೊತ್ತಿದ್ದಿಲ್ಲ. ಒಂದ್ ದಿವ್ಸ ಗ್ಯಾಪ್ ಆದದಕ್ಕೆ ನಾವು ಎಷ್ಟು ತಲೆ ಕೆಡ್ಸ್ಕೊಂಡೀವಿ ಅಂದ್ರೆ ನಿನ್ನ ಕಾಲಾಗ ನಾವು ಪರ್ಮನೆಂಟ್ ಸಾಧು ಆಗ್ಬೇಕು ಅಂದು ನಿನ್ನ ಮದುವೆಯಾಗಿ ನಾವು ಬ್ರಹ್ಮಚಾರಿನ ಆಗ್ಬೇಕು. ಯಾರ್ತಿ ಗಂಗವಾಗಿರ್ಬೇಕು ನೀ, ಯಾಕಂದ್ರೆ ನಾವು ಫಿಕ್ಸ್ ಅದ ನಿಮ್ಮ ಜೋಡಿ.
ಹೌದನ? ನೋಡಿಲ್ಲ ಅಲ್ಲ, ನಿನ್ನ ವಿಷಯ ಇರ್ಲಿ ಬಿಡ.
ನೀವೇನಾತ? ಹಾ,
ಇದ್ಯಾವ್ದು ಬೀಜದ ರೋಗ ಯಾವಾಗ ಹೊತ್ಕೋತ್ ನಿನಗ ಶುರು ಆಗೈತಲ್ಲ?
ಇದು ಏನು ಕೇಳ್ತಿ ಗಂಗಾ, ನಾವು ದೊಡ್ಡ ಹಣೆಬರ ಅದ. ನಾವೆಲ್ಲ ರಗಡು ಸಾಲಿ ಕಲ್ತೇವು, ಏನ್ ನೌಕರಿ ಸಿಗುತ್ತೆ ಅಂತ ನಾವು ಮನ್ಯಾಗ ಎಲ್ಲ ಸಿಗ್ತಾ ಕಲ್ಸುದೇ ಕಲ್ಸುದು ಕಲ್ಸುದು.
ಹ್ಮ್
ಏನ್ ಮನ್ಯಾಗ ನಮ್ಮನ್ನ ಅದಕ್ಕೆ ಬೇಕು ಇದಕ್ಕೆ ಬೇಕು ಬೊಕ್ಕಿಗೆ ತೊಗೊಂಡು ನಾವು ಪಿಕ್ಚರ್ ನೋಡ್ಕೊತಿಂದ್ರು. ಇಲ್ಲೇ ಹಿಂಗ ಆಯ್ಕೆಸಿಂದ ನಾವ್ ಏನ್ ನೌಕರಿ ಇಡ್ಲಾರ ಮುಂಚಿನ ಕಟ್ಟೆ ಕೂತೇವು. ನಾವೇನ್ ಮನ್ಯಾಗ ಕೂತಿದ್ದೇವು, ಏನ್ ಕೆಲಸ ಇಲ್ಲ ಬಗ್ಸಿಲ್ಲ ಸಾಗಸದ ನಮ್ಮ ಶಿವಲಿಂಗೇಶ್ವರ ಜಾತ್ರೆಗೆ ಒಂದ್ ನಾಟಕ ಕಲ್ತಿರಪ್ಪ.
ಬಂದ್ರು ನಮ್ಮ ಹಿರೇಶ್ ಮಾಸ್ತರ, ನಮ್ಮ ಬಾಳು ಮಾಸ್ತರ. ಏ ಇಲ್ಲಿ ಕನ್ನಡ ನಾಟಕ ಕಲ್ತದ ಗೋಪಿ, ಆಚೆ ಪಾತ್ರ ಕುಲ್ಲಾದ ಮಾಡ್ತೇನ ಅಂತ ಕೇಳಿದ್ರು.
ಹೌದು. ನೀ ಏನಂದೆ?
ನೀವು ಕಟ್ಟದಕ್ಕ ಶಿಲಿಪೆ, ನಾವು ನೀವು ಎಲ್ಲಿ ಕುಣಿಸ್ತೀರಿ ಅಲ್ಲಿ ಕುಣಿತೇವೆ ನಾವು, ಓಕೆ ಅಂದೇವು. ತಂದು ಏನ್ ನನ್ನ ನಾಟಕದಾಗ ಸೇರ್ಸಿದ್ರು. ಆ ಪಿಂಟುಗೌಡ್ರು ತಂದಿರು ನೋಡಿ, ಯಾವ ಫಿಗರ್ ತಂದಿರು ಯಾರ್ಯಾಗ ಗೊತ್ತು. ಮಂಟ ಪಿಂಟುಗೌಡ್ರು ತಂದು ನನ್ನ ಜೋಡ ಕುಣಿಸಿ ಇಟ್ಟು ಮಟ್ಟ ದಾರ ಕುಡಿಸಿ ಮುಂಜಾನೆ ಹೋಗಿ ನೀನು ನಮ್ಮ ಮನೆಗೆ ಅಂತಂದ್ರೆ ನಮ್ಮ ಮನ್ಯಾಗ ನೀ ಏನು ಮಾಡಿದೆ ಅಂತ ಕೆಡಿವು ನನ್ನ ಜಾಡ್ ಜಾಡ್ ಹೋದ ನಮ್ಮ ಅಕ್ಕಗಳು ಸೊಂಟ ಮುರಿದ್ರು.
ಬೇಷ್ ಮಾಡ್ಯಾರ, ಅಟ್ಟ ಮಾಡಿಬಿಟ್ಟಾರ ನೀನ.
ಮನಿ ಬಿಟ್ಟು ಹೊರಗೆ ಬಂದಿನಿ ಗಂಗಾ, ದಾರಿನೇ ಇಲ್ಲ ರಂಗಾಗ್ಯಾವ.
ಹೌದಾ? ಮತ್ತ ಮುಂದ ಏನಾತ?
ಮುಂದೇನ ಆಗ್ತದ ಹಿಂಗೆಲ್ಲ ಮಾಡ್ರಿ ಮಾಸ್ತರ್ ಅಂತ ಅಂದ. ಆಕಿನ ಮೈ ಎಲ್ಲಿ ನಮ್ಮ ಹಿರೇಶ್ ಮಾಸ್ತರ್ ಕೇಳಿದನೆ. ನಮ್ಮ ಬಾಳು ಮಾಸ್ತರ್ ಕರ್ಕೊಂಡ್ ಹೋದ್ ಇಲ್ಲಿ ಅಂದ್ ನೋಡ ಮನಿ ಹೋಗ್ರಿ ಏನ್ ಬೇಕಾದ್ ಮಾಡ್ಕೋ ಅಂದ. ಅಣಿಕೆ ಆಗಿ ನೋಡ್ತೀನಿ, ನಮ್ಮ ತಮ್ಮ ನನಕಿಂತ ಮೊದಲು ಅಲ್ಲೇ ಅದಾನ.
ಹೌದಾ?
ಯಾಕರೆ ಬೇ ತಂದಿನಿ, ನಾನು ಆಕಿನ ಜೋಡೆ ಹಿಂದೆ ಬಂದಿನ್ರಿ ಸಾಬ್ರ ಅಂದವ.
ಇಬ್ರು ಕೂಡ ಹೋಗಿರ?
ನನಗೆ ಮೊದಲು ನಾನು ಹೋಗ್ಯಾನ,
ನಿಂದ ಕಸ್ಕೊಂಡ್ ನೋಡವ,
ನನ್ನ ಕಷ್ಟ ಲೋಪ ನನಗ್ ಸಿಗಬಾರ್ದ ತಾವ ಹೋಗ್ಯಾನ.
ಬೇಷ್ ಮಾಡ್ಯಾನವ.
ಏನಪ್ಪ ನಮ್ಮ ಪರ್ಮನೆಂಟ್ ನಮ್ಮ ಶಿಷ್ಯ ಏನಂದ್ರ ಅದು ಸವಸ್ ಸಾಕತ್ತ ಅಲ್ಲಿದೆ ಬಂದನಿ. ನಮ್ದು ಬಾದೆ ಗೋಲ್ಡನ್ ಬೇಕರಿ ಅದ ನಮ್ಮ ಕಣ್ಣೂರಾಗ.
ಎಲ್ಲೈತ?
ಮೈಬೂಬ ಜಮಾ ಅವತಾರ ಒಬ್ಬ ಇದ್ರಿಗೆ ಬಂದಪ್ಪ ನಮ್ಮ ಬೀಜದ ಕಂಪನಿ ಮಾಲಕವ.
ಹೌದಾ?
ಇದು ತ್ರಿಮೂರ್ತಿ ಕಂಪನಿ ಬೀಜ ಅದ, ನನ್ನ ಕೈಯಾಗ ಬೀಜ ಕೊಟ್ಟ, ಇದು ಪ್ರಚಾರ ಮಾಡಕ್ ಹೋಗುತ್ತಮ್ಮ, ಭಾರಿ ಸೂಪರ, ನಿನಗೇನು ಬಂದದು ಕೊಡ್ತೀನಿ ಅಂದ. ಆಯ್ತ್ರಿ ಸಾಬ್ರ ತಂದು ಊರೂರು ಮಾಡ್ಕೋತ ತಂದು ಇಲ್ಲಿ ಊರಿಗೆ ಬಂದಿನ ಗಂಗಾ. ಇನ್ನು ನನ್ನ ಹಣೆ ಬಾರ ನೀವೇ ಸುದ್ದ ಮಾಡ್ಬೇಕು.
ಮತ್ ಮುಂದ?
ಆ ಮುಂದೇನಾದ ಇನ್ನು ನೀ ಹೇಳಬೇಕ ದಾರಿ, ನಾ ಕೇಳೋ ಹೊಟ್ಟೆ.
ಮತ್ ಮುಂದ? ಹೌದಾ? ಹೌದನ? ನಾನ್ ಹೇಳ್ಬೇಕನ?
ಹೌದು ಹೇಳಲ್ಲ.
ಅಂತೂ ನೀನ್ ನಾಟಕದಕ್ಕೆ ಹಿಂಬಾಲ ಬೆನ್ನ ಹತ್ತಿ ಮಂಗ್ಯಾನ್ ಹಂಗ ತಿರುಗಾಡಿ ಈಗ ಈ ಬೀಜದ ನೌಕರಿ ಮಾಡಾಕತ್ತಿ ಅಂದಂಗ ಆತ. ಇದ್ಯಾವ್ದಿದು TKB ಬೀಜ ಅಂದ್ರೆ ಇದ್ರ ಹೆಸರೇನು ನಾರಾಯಣ?
ಹಾ ಗಂಗಾವ್ರ, ಇದು ಬೀಜದ ಪ್ರಚಾರ ನಮಗೆ ಏನು ಹೇಳಿಲ್ಲ, ಅದ್ರ ಬಗ್ಗೆ ನಾನು ಸತ್ರು ಗೊತ್ತೇ ಇಲ್ಲ. ನಮಗೇನಿದ್ರು ನಮಗ ಅಡ್ವರ್ಟೈಸ್ ಮಾಡತ್ ಹೇಳ್ಯಾರ, ನಾವು ಬಂದೇವ. ನೀವು ಬರ್ರಿ, ನಮ್ಮ ತಮ್ಮೆ ಆದ್ರ ಅಕ್ಕಿನ ಜೋಡ ಬೇನ್ ಹತ್ತೇನ ಅಂದ್ರ ನೀವು ಬರ್ರಿ ಅಡ್ವರ್ಟೈಸ್ಮೆಂಟ್ ಮಾಡ್ಕೋತಿರ್ಗು ಊರು ಊರ.
ಮಿಸ್ಟರ್ ಗೋಪುರಿ,
ಮತ್ ಮಿಸ್ಟರ್ ಗೋಪುರೇ ಅಂದ್ರ ನಮ್ಮನ್ನ ಒಳಗಿನ ಚಡ್ಡಿ ನೋಡಕ್ ಹೋಗ್ತಾಳ ಅಮ್ಮಣ್ಣಿ. ನನಗೇನಿದ್ರು ಕುಮಾರ್ ಗೋಪಿ ಅಂತ ಕರಿ ಅಮ್ಮಣ್ಣಿ,
ನನಗ ನೀನು ಅಮ್ಮನೆ ಅಂತ ಕರಿಬೇಡ. ಯಾಕೆ ಗೊತ್ತೇನ? ನಾ ಇನ್ನ ಸಣ್ಣಕ್ಕಿದೇನ, ಅದಕ್ಕ ನನಗ ಕುಮಾರಿ ಗಂಗಾ ಅಂತ ಕರಿ.
ಕುಮಾರ ಗಂಗಾ ಅಂತ ಕರ್ಲಿ. ನೀ ಸಣ್ಣಕ್ಕೆ ಯಾರು ಹೇಳುದು? ಏ ನಾ ಹೇಳಿದನು, ನಮ್ಮ ಗಿರೀಶ್ ಅಣ್ಣ ಹೇಳದು
ಏನದ?
ನಿನಗ ಸಣ್ಣಕ್ಕೆ ತಂದು. ನೀ ನೋಡ್ ಗಂಗಾ, ನೀ ಏಟಿದ್ರು ನಮಗ ಏಟಿದ್ದಂಗೆ, ಆಟಿದ್ರು ನಮ್ಗೆ ಏಟಿದ್ದಂಗೆ.
ಏನೇ ಮಾಡಿದ್ರು ದೊಡ್ಡ ಕ್ಯಾಗು ಬಿಡು, ನೀವು ಫಿಕ್ಸ್ ನನ್ನಾಕಿನಿ ಅಂತ ಕಾಣಿಸ್ತೈತಿ.
ಏಯ್, ನನ್ನ ಮ್ಯಾಗ ಆಸೆ ಅದು ಇಟ್ಕೊಳಕ ಹೋಗ್ಬೇಡ ನೀ.
ಆಸೆ ಇಟ್ಕೋಬೇಡತಿ.
ಹಾ, ಇಟ್ಕೊಳಕ ಹೋಗ್ಬೇಡ.
ಇರ್ಲಿ ಬಿಡಪ್ಪ ಮಾಸ್ತರ, ಇವ್ರ ಏನ್ ನಮ್ಮ ಆಸೆ ಪೀಸೆ ಇಟ್ಕೋಬೇಡತ್ತಾರ. ನಮ್ಮ ಊಟ ಬರೀ ಬೀಜ ಮಾಡಿದ್ರ ನಮ್ಮ ಹೊಟ್ಟೆ ತುಂಬತದ. ಬಾಳ ಮಾಸ್ತರ, ನೀವರೇ ತಗೊಂಡ್ ಒಂದ್ ಬೀಜ ಖರೀದಿ ಮಾಡ್ರಿ ತುಂಬ್ತಾವ.
ನೋಡಿಲಿ, ನಿನ್ನ ಬೀಜನೂ ಬೇಡ, ನಿನ್ನ ಸವಾಸನು ಬೇಡ. ಯಾಕ ಗೊತ್ತೇನ? ನೀ ಕೊಟ್ಟದ ಬೀಜ ನಾನ್ ಒಯ್ಬೇಕ, ಅದನ್ನ ನಾ ಹೊಲ್ದಾಗ ಹಾಕ್ಬೇಕ. ಅದು ಎದ್ ಬರ್ತದ ನಾಡ್ಕಂದ್ರ ನಾವ್ ನಮ್ಮ ಅಪ್ಪ ಬಿಡಂಗಿಲ್ಲ. ನಮ್ಮ ಅಪ್ಪ ಇದ್ರಾಗ ಬಾಳ್ ಶಾನೆ ಅದಾನ.
ಏಯ್
ಅವ್ ತಂದದ ಬೀಜನ ನಡುದಲ್ಲಿ ಹೊಲ್ದಾಗ.
ಹುಚ್ಚಿ ಒಯ್, ನಿಮ್ಮ ಅಪ್ಪಗೆ ಏನ್ ತಿಳಿತದ? ಮಣ್ಣ ಬದನಿಕಾಯಿ ಬೀಜದ ಬಗ್ಗೆ ನನಗೆ ಕೇಳಲ್ಲ. ಗುಂಡಿದ್ದದು ಬಿತ್ತಿದ್ರ ತಿಳ್ಕೊ, ಮುಂಜಾನೆ ಉದ್ದಾಗಿ ಬೆಳೆದಿರ್ತದ ಅದು.
ನೋಡಪ್ಪ, ನಿನ್ನ ಬೀಜನೂ ಬೇಡ. ನಾನೀಗ ಮನ್ಯಾಗ ಕೆಲಸ ಐತಿ, ನಾನು ಹೋಗ್ತೇನೆ.
ಗಂಗಾ ಒಂದು ಸಲ ಬೆತ್ತಿ ನೋಡ ನನ್ನ ಬೀಜ,
ಏ ಒಲ್ಲೆಪ್ಪ, ಬೇಡ, ನಿನ್ನ ಬೀಜ ಸವಾಸನ ಬೇಡ.
ಹಸರ್ನಾರ ತೆನಿ ಬೆಳೀತಾವ ನಮ್ಮ ಬೀಜ, ಬಹಳ ಅನ್ನೋತದ ನಮ್ಮ ಬೀಜ.
ಅಲ್ಲೇ ಇಟ್ಕೋ, ಅದ ನಿನ್ ತನಿ ಅಲ್ಲೇ ಇಟ್ಕೋ, ಅಲ್ಲೇ ಬೆಳೆಸ್ಕೋ.
ಹಂಗತಿ ಹೊಂಟ್ಯಾನಿ ಹೋಗ, ನಿನ್ನ ಬಿಟ್ರೆ ಕೇಳ, ನಾಟಕ ಮುಗಿದ್ರ ಕೇಳ್ದ ಹೋತೆ.
ಹಾ, ಹೋಗದನ್ನ ಹೋಗ್ಲಾ?
ಕೈ ಹಿಡಿಬಾರೋ ಕುಣಿಸು.
ಹೌದಾ? ಮತ್ತೆ ತಡ ಹೊಡೆ ಒಂಬತ್ತ.
ಊರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ಕನ್ನೂರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ಹಿಂದಿಂದ ಬರತೀನಿ ನಡಿಯ ದೋಸ್ತನ ಗಾಡಿ ತಗೊಂಡ, ನಾ ಪ್ರೀತಿಲೆ ಕೊಡಿಸಿದ ಲಂಗ ದೌಣಿ ಉಟ್ಟುಕೊಂಡ, ಪಿಂಡ ಮಂದ್ಯಾಗ ಎದ್ದ ಕಾಣುವಂಗ ಹೂವ ಮುಡ್ಕೊಂಡ, ನಿನ್ನ ಮೆತ್ತಿನ ಕೈಗೆ ಬಿತ್ತಿರಿ ಮಿಂಚು ಪದರಂಗಿ ಹಚ್ಚಗೊಂಡ. 1 2 3 4.
ಟಾಟಾ, ಬಾಯ್ ಬಾಯ್.
ಬಾಯ್ ಅಂದಿ ಕೇಳಿಸಲಿಲ್ಲ ಅದು ಶಿವ. ಬರ್ತಾ ನೋಡಿ ಈಗ ನಮ್ಮ ಮಾಮ.
ದುನಿಯಾ ಮೂಗಿನ ಹೆಣ್ಣ ನನ್ನ ಕಣ್ಣಗ ನೆಟ್ಟಿ, ಸಣ್ಣನ ಸೊಂಟನಿ ಎಂದು ತುಣಸತಿ.
ಹಿಂಗ ಅವತಾರ ನಾ ಏನ್ ಮಾಡಿ?
ದೋಸ್ತ, ಸ್ವಲ್ಪ ದಾರಿ ಬಿಟ್ಟು ಮಾತಾಡ್ರಿ, ಹಾದಿಗೆ ನಿಂತಿರ್ಲ.
ಆ ನೀ ಮನ್ಯಾಗ ನಿಂತರು ನೀ ಬಂದ ಹಾಯವನೇ ಈಗ. ಅಲ್ಲ ಮಗನ, ನಮಗ ಹಾಯ್ದೆ ಹೋಗುದು ಇರ್ತದ ನಿಮಗ. ಇತಿರ್ತನ ನಮಗ ಹೆಣ್ಮಗಳು ಹಾಯ್ದಾರ ಅಂದ್ರೆ ನೀವು ಗಂಡಗಳು ಹಾಯ್ಬಾರ್ದು ನಮಗ. Don't touch me. ಏನಿದ್ರು ನಮಗ ಹೆಣ್ಣು ಹಾಯ್ದ್ರ ನಡೀತದ. ಇಲ್ಲ ನೀವು ಇಟ್ಟಲ ಹಾಯ್ದು ಬರ್ಲತ್ತೀನಿ, ಯಾವ ಸಾಹೇಬ ನನಗ ಹಾಯವ?
ಅಣ್ಣಾರ, ನಾವು AKBS ಅಂತ್ರಿ. ಈಗ ಧರ್ಮಶಾಲೆ ಪ್ರಮಾಣ ಅಂತ ಸ್ವೀಕರಿಸಿ ಹನುಮಂತ ಗುಡಿ ಹೊಂಟೇವ್ರಿ.
ಹೋಗಲ್ಲ, ಯಾವ ಮಗ ಬೇಡ ಅಂದ ನಿನಗ. ನಿನಗ ಹಣಮಂತರ ಹೋಗ್ಲಕ್ಕ ಯಾವ ರಾಯ್ಟ್ ಹಚ್ಚಾನ? ಯಾಕ ನಾ ಇಲ್ಲಿ ನಿಂತದಕ್ಕೆ ಹಾಯ್ದು ಹೋಗ್ಬೇಕಲ್ಲ? ಯಾಕೆ ಇಲ್ಲಿ ಇಲ್ಲ, ನಮ್ಮ ಪತ್ತರ ಕೊಡ್ತಿ ಮನೆ ಮುಂದಿಂದ ಹಾಯ್ತು ಹೋಗು. ಹಿಂಗ ಇಳಿ ಅಲ್ಲಿ ಹನುಮಂತರ ಗುಡಿ ಬರ್ತಾರೆ ಚೌಡಿ ಮುಂದ. ಒಂದ್ ನಾನು ಹಾಯ್ದು ಹೋಗೋದು ಗೊತ್ತಮ್ಮ. ಅಲ್ಲ, ಈ EKBRBS ಅಲ್ಲ, ಅದು ಯಾವುದು ಏನು ಎಲ್ಲಿತ್ತದು?
ಇದು ಆಲ್ ಕರ್ನಾಟಕ ಬಿಸುಕೂರು ಸಂಗ್ರಿ ಭಿಕ್ಷುಕರು ಸುಖ.
ಭಿಕ್ಷುಕರ ನೋಡ್ಲಕ್ಕ ಮನಗಣ ಸಾಲಿ ಕೇಳ್ತಾವಂಗತದಿ. ನೀ ಏನು ಭಿಕ್ಷುಕರ ಸಂಘದ ಅಧ್ಯಕ್ಷರಾಗಿ ಥೂ ನೀ ಒಯ್ದು.
ಅಣ್ಣ, ಈ ಸ್ಟೇಜಿಗೆ ಬರ್ಬೇಕಾದ್ರೆ ಬಹಳ ದೊಡ್ಡ ಕಟ್ಟಿ ಐತ್ರಿ ನಂದ.
ಹಾ, ದೊಡ್ಡ ಕತೆ ಅದ, ಅದೇನಿದೆ ಬೇಗನೆ ಬಡವಂತ. ಓ
ಅಣ್ಣ, ನಮ್ಮ ಊರಾಗ ಒಂದು ಜಾತ್ರೆಗೆ ನಾಟಕ ಮಾಡಿದ್ವಿ.
ಏ ಜಾತ್ರೆ ನಿಂದು?
ನಾಟಕ ಮಾಡಿದೆವು. ನಾಟಕ ಮಾಡ ನನಗೊಂದು ಪಾತ್ರ ಕೊಟ್ಟು ನಮ್ಮ ಪರಸು ಮಾಮ, ನಮ್ಮ ಕಾಕ ಲೋಕಕರು
ಓ
ಪಾತ್ರ ಕೂಡ. ನಾನು ರಾತ್ರಿ ತಿಂಡಿಲ ಮನಾಣ ಗಿಚ್ಚಿ ಗಿಚ್ಚಿ ಮಾಡೋಣ ಮುಂಜಾನೆ ಮನೆಗೆ ದ್ವಾದಿನಿ ಬಣ್ಣ ತಕೊಂಡ್ ಹೋಗೋ. ನಮ್ಮ ಅವ್ವ ಮನ್ಯಾಗ ಮನಗನ ಆರತಿ ಮಾಡಿಟ್ಟಿರ್ತಾಳ, ಚಂದ ಬೆಳ್ಕೋಬೇಕಂತ ಹೋಗಿನಿ.
ಓ
ಹೋಗೋರ್ಗೆ ನಮ್ಮವ್ವ
ಹಾ,
ಹೆಂಗ ತಗೊಂಡ್ ನಿತ್ಯ ಬಿಟ್ಟು
ಏನು
ಬೂಟ
ಮಮ್ಮಿ ಬೂಟ್ ಹಾಕೋತಾಳ?
ಇಲ್ಲ ಹಿಡ್ದಾಳ ಮಗ ಕೇಳವಣ್ಣ,
ಓ ಹಿಡದಾರ
ಹಿಡ್ದಾಳ ಅಣ್ಣ. ಹೇಳ್ತೀನಿ ನನಗ್ ನೋಡಿ ಅಂಜಿಕೆ ತರ ತರ ನಡುಗ್ದಿ
ಕಾಣದಿಲ್ಲ ನಿನಗ ಆಟನ ಮಗನ
ಹಾಂಟ ನಿಮಗನ. ನಾವ್ ಇಟ್ಟು ಅನುಕೂಲಸ್ತಿದೇವು, ಇನ್ ಗದೇವು ಇಟ್ಟೆಲ್ಲ ಶ್ರೀಮಂತರದೇವು.
ಬಲ ಮರಿದೇವ್.
ನಮ್ಮ ಮನಿ ಮರ್ಯಾದೆ ಕಳೆದ ಬೋಸಡಿಕೆ ಅಂದ್ ಏನ್ ನಮ್ಮ ಅವ್ವನ ಬೋರ್ಡ್ ತೊಂದ್ರು ಹಿಂಗ ತೊಂದ್ರು ಹಿಂಗ ತೊ ಹಿಂಗ್ ಹೊಡೆದ್ರಿ. ಅಲ್ಲೇನು ಜಡದಲ್ಲ ನಮ್ಮವ್ವ, ಸೀದಾ ಇಲ್ಲಿಗೆ ಬಂದಿನಿ.
ನಿಮ್ಮ ಮಗನ ನಿಮ್ಮ ಹೊಡೆದಾಡಿಲ್ಲ ಯಾರು ಗೊತ್ತು, ನೀ ನನಗೆ ಹೊಡೆದಿ, ನೀ ನನ್ನ ಮನಸ್ಸಿನಾಗ ಕೂತಿ ಮಗನ. ನಿಂದು ಊರು ಯಾವ್ದು ಹೇಳ ಬಗಳ ಮಗನ ಮೊದಲ.
ನಮ್ದು ಊರಂತ ಸುಡ್ತೀರಿ.
ನಾವ್ಯಾಕೆ ಸುಡೋಣ ಅದಕ್ಕ? ಬೆಂಕಿ ಹಚ್ಚು
ಈಗ ನಮ್ಮೂರ್ ಲಂಡಿ ಕೋಡ್ಯಾಗ ಕೆರೆ ಮಾಡ್ರೆ ಕೆರೆ ಮುನಿಗ್ ಹೊಂಟದ ಅಣ್ಣ. ಈಗ ಬಂದ ಊರ್ ಈಗೇನು ಬಂದ್ ನಿಂತಿ ನಮ್ಮೂರೇ, ನೀವೇ ನಮ್ಮೂರು. ನನ್ಗೇನ್ರ ಒಂದ್ ಬದುಕ್ಲಿಕ್ಕೆ ದಾರಿ ತೋರಿಸ್ಲೆ.
ತೋರ್ಸುನಲ್ಲ, ಅದ್ರಾಗ ಏನದ? ನೀ ಎಲ್ಲಿ ಏನ್ ಮಾಡಾವದಿ?
ಏನ್ ಹೇಳ್ತೀರಿ ಮಾಡ್ತೀನಿ ಅದನ್ನ.
ಗಟ್ರ ಬೆಳಿತಾನ ಊರಾಗೆಲ್ಲ
ಕಿಮ್ಮತ್ತಿಲ್ಲ.
ಕಿಮ್ಮತ್ತಿಲ್ಲತಿ. ನೀರ್ ಬಿಡ್ತೇನ ಪಕ್ಕು ಒಳಗ ಕ್ಯಾನ್ಸಲ್ ಮಾಡ್ಬಿಡ್ತೀನಿ ಪಂಚಾಯತಿ ಅದು ಮಾಡ್ತೆ.
ಏ ಬಿಡ್ತೀನಿ ಬಿಡ್ತೀನಿ.
ಆಯ್ತು, ಓಕೆ, ನಿನ್ ಡನ್.
ಹಾ,
ನಾಳೆಗೆ ಬಂದು ನನ್ನ ಕಿಶಾಗ 500 ರೂಪಾಯಿ ತುರುಕು, ಅಧ್ಯಕ್ಷರ ಜೋಡ ಮಾತಾಡ್ತೀನಿ. ನಿನ್ನ ಹೆಸರೇನು ಹೇಳು?
ನನ್ನ ಹೆಸರು
ಹಾ, ಮೈಕ್ ಮುರಿತದ. ಪಿಂಟುಗೌಡ್ರು ತೋತಾರಮ್ಮ ಕೈಯಾಗ, ಮೈಕ್ ಮುರಿತದ.
ನನ್ನ ಹೆಸರು ಬರ ಮಂತ್ರಿ.
ಅದೇ ಕರೆಕ್ಟ್ ಬರ್ಮನ್ ಓಪ ಹಿಂಗೆ ಬರ್ಮತಿ.
ಬರ್ಮ
ಹಾ, ಬರ್ಮ್ಯಾ ಬರಬರ ಹೆಸರ.
ಬರ್ಮ.
ಅಲ್ಲಿ ಹೋಗು, ಎಲ್ಲ ಇರ್ತಾರ, ಕುದಿಸು ಶೇಂಗಾ ಸೊಪ್ಪು ಅದು ಇದು ಕೊಡ್ತಾರ. ಮನೆಗೆ ಬಾ, ಅಲ್ಲೇ ಒಂದ್ ಸ್ವಲ್ಪ ವಿಚಾರ ಮಾಡಿ ನಿನ್ ಸೆಲೆಕ್ಷನ್ ಮಾಡ್ತೇನೆ.
ಏ ಬಾಬು ನಡ್ರಲ್ಲ.
ಮೈಗೆ ಆತು ಆ ಕಡೆ.
ಹಾ, ಮೈ ಬಿ ಆತು, ಮೈ ಬಿ ಆತು.
ಆ ಕ್ವಾರ್ಟರ್ಗೆ ಯಾರು ಯಾರು ತರ್ತಾರೋ ಮಗನ?
ಹೇಳಿ ಅಂತ ನಮ್ಮಲ್ಲಿ ಹಾ ಹಾ ಹಾ, ನಾನೇ ಈ ಕಡೆ
ನೀನೇ ತೋಬ, ನಾ ಹೋತ ಆ ಕಡೆ ಹೋಗು. ಹೋಗುವ ನಿನ್ನ ಅವನ.
ನಡ್ರಿ.
PC ಅಲ್ಲಿ ಬರುತ್ತಿರುವ ಲಾರಿ ಯಾರ್ದಂತ ಚೆಕ್ ಮಾಡು.
ಎಸ್ ಸರ್. ಸರ್, ಗಾಡಿಯಲ್ಲಿ ಗಂಧದ ಮರ ಇದೆ ಸರ್.
ಗಂಧದ ಮರ ಇದ್ದರೆ ಯಾರದಂದು ತಿಳ್ಕೊ.
ಸರ, ಈ ಊರಿನ ದೊಡ್ಡ ಸಾಹುಕಾರ ಪ್ರೇಮರಾಜ್ ಇದ್ದಾರ್ರಿ ಸರ ಗಾಡಿ.
ಪ್ರೇಮರಾಜ್, ಪ್ರೇಮರಾಜ್, ಯಾರವನು ಪ್ರೇಮರಾಜ್? ಈ ಊರಿನ ದೊಡ್ಡ ಸಾಹುಕಾರ ಪ್ರೇಮರಾಜ್. ಈ ಊರಿನಲ್ಲಿ ಸೊಕ್ಕಿನಿಂದ ಬರುತ್ತಿರೋ ಪ್ರೇಮರಾಜನನ್ನ ಲಾರಿಯನ್ನು ಸೀಜ್ ಮಾಡಿದಂದು ಹೇಳು. ಜನ್ಮ ತಾಯಿ ಲೆಕ್ಕ, ವಿದ್ಯಾ ಗುರು ಲೆಕ್ಕ, ಬುದ್ಧಿ ಅಪ್ಪನ ಲೆಕ್ಕ, ಸಾವು ದೇವರ ಲೆಕ್ಕ, ನಿಯತ್ತು ಈ PSI ಗೋಪಾಲ್ನ ಲೆಕ್ಕ.
ಶಿವ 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 ಶಂಭೋ ಎಂತದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವ ಆಳಲ್ಲ, ಬಾಳಲ್ಲ, ಬಲದವನು ಚಾಣಕ್ಯದ ಛಲದವನು, ಆ ರಾವಣ ಬಲದವನು ಚಾಣಕ್ಯದ ಛಲದವನು. ತಗೊಳ್ಳೆ, ತಗೊಳ್ಳೆ, ತಗೊಳ್ಳೆ. ಬೇಕಾ? ಬೇಕಾ?